ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ಈ ಸೃಷ್ಟಿ, ದೇಹ ಹಾಗೂ ದೇವರು, ಇದು ಅನಾದಿ ಕಾಲದಿಂದ ಎಲ್ಲ ವಿಜ್ಞಾನಿಗಳು, ಚಿಂತಕರು, ಆಧ್ಯಾತ್ಮ ಜೀವಿಗಳು ಚಿಂತನೆಯನ್ನು ಮಾಡ್ತಾ ಬಂದಿದ್ದಾರೆ. ಮೊದಲ ದೇಹವನ್ನೇ ನೋಡಿದಾಗ ದೇಹ ಒಂದು ದೇವರು ಕೊಟ್ಟಂಥ ಬಹಳ ದೊಡ್ಡ ಅದ್ಭುತವಾದಂಥ ಒಂದು ಯಂತ್ರ. ಗಾಂಧೀಜಿಯವರು ಹೇಳ್ತಾರೆ, human body is a living temple of God. ಇದು ದೇವಮಂದಿರ. ಯಾಕಂದ್ರೆ ದೇವರು ಇರ್ತಾನೆ, ಅದಕ್ಕೆ ದೇವ ಮಂದಿರನು. ಅದ್ರ ಜೊತೆಗೆ ಎ ಲಿವಿಂಗ್ ಮಿರಾಕ್ಲಸ್ ಮಷಿನ್ ಅಂತಾರೆ. ಒಂದು ಜೀವಂತ ಅದ್ಭುತವಾದಂಥ ಯಂತ್ರ. ಯಾಕಂದ್ರೆ ಮಾನವ ನಿರ್ಮಿತ ಯಂತ್ರಗಳ ಭಾಳ ಅದ್ಭುತ ಅದಾವೆ. ಕಾಂಪ್ಯೂಟರ ಒಂದು ಎರಡು ಮಾನವನ ಆವಿಷ್ಕಾರಗಳು, ವೈಜ್ಞಾನಿಕ ಆವಿಷ್ಕಾರಗಳು ಎಂತಿಂಥ ಯಂತ್ರಗಳನ್ನು ತಯಾರು ಮಾಡಿ. ಆದ್ರೆ ಅದಕ್ಕಿಂತನೂ ಇದರಲ್ಲಿ ಏನು ವಿಶೇಷಪ್ಪ ಈ ಯಂತ್ರದಲ್ಲಿ, ಕಾಂಪ್ಯೂಟರ್ನಲ್ಲಿ ಅಥವಾ ಮಾನವ ನಿರ್ಮಿತ ಯಂತ್ರಗಳಲ್ಲಿ ಭಾವನಾ ಶಕ್ತಿಯನ್ನು ತುಂಬಲು ಸಾಧ್ಯ ಇಲ್ಲ, ಮತ್ತು ಅವಕ್ಕೆ ಸ್ವಯಂ ಪ್ರಜ್ಞೆ ಇಲ್ಲ. ಈ ಶರೀರನೇ ಒಂದು ಅದ್ಭುತವಾದಂಥ, ಅದ್ಭುತಗಳಲ್ಲಿ ಅದ್ಭುತವಾದಂಥ, ಮಹಾ ಅದ್ಭುತವಾದಂಥ ಒಂದು ಮಿರಾಕ್ಯುಲಸ್ ಮಷೀನ್ ಇದು. ಅದಕ್ಕೆ ಭಾಳ ಆಶ್ಚರ್ಯ ಅನ್ನಿಸ್ತದ. ಇದನ್ನು ನಾವು ನೋಡಿದೀವಿ ಅಂತಂದ್ರೆ ನಿರಂತರವಾಗಿ ಇಪ್ಪತ್ನಾಲ್ಕು ತಾಸು ಕ್ಷಣವೂ ಬಿಡದೆ ನಿರಂತರವಾಗಿ ಹೃದಯ ಕೆಲಸ ಮಾಡ್ತಿರ್ತದೆ. ಅದ ಅದರ ಬಡಿತ, ಅದು ಅದು ಸ್ವಲ್ಪ ಇದನ್ನು ವಿಶ್ರಾಂತಿ ತೊಗೊಂಡ್ರು ಮನುಷ್ಯ ಆರಾಮ್ ಅನ್ಕೊಂಬಿಡ್ತಾನೆ. ಅಂದ್ರೆ ಮನುಷ್ಯನಿಗೆ ಅಸ್ತಿತ್ವನೇ ಇಲ್ಲ ಆಗ್ತದೆ. ಅದ್ರ ಜೊತೆಗೆ ನಾವು ಮಲಗಿದ್ರೂ ತಾನು ಎಚ್ಚರಿದ್ದ ನಮ್ಮ ಪ್ರಾಣವನ್ನು ರಕ್ಷಿಸುವಂಥ ಶ್ವಾಸಕೋಶಗಳು, ಆಮೇಲೆ ನಾವು ಏನು ಹಾಕಿರೂ ಸಹಿತ ಬೇಕಾದದ್ದನ್ನು ಇಟ್ಟುಕೊಂಡು ಬೇಡಾದದ್ದನ್ನು ಹೊರಗೆ ಹಾಕಿ ನಮ್ಮನ್ನು ಸಂರಕ್ಷಿಸುವಂಥ ಹೊಟ್ಟೆ, ಇಂಥವು ಅದ್ಭುತವಾದಂಥ ಯಂತ್ರಗಳು, ಭಾಳಷ್ಟು ಯಂತ್ರಗಳು ನಮ್ಮ ಶರೀರದಾಗ ಅದ ಅದ. ಇಂಥ ಅದ್ಭುತವಾದಂಥ ಶರೀರವನ್ನು ಕುರಿತು ಶರಣರು ಭಾಳಷ್ಟು ವಚನಗಳನ್ನು ಹೇಳ್ಯಾರ. ಅಲ್ಲಿ ಕೆಲವು ಅದರಲ್ಲಿ ಕೆಲವು ವಚನಗಳನ್ನು ನಾವು ನೋಡೋಣ. ಹಿರಿಯ ಶರಣರಾದಂಥ ಜೇಡರ ದಾಸಿಮಯ್ಯನವರು ಒಂದು ವಚನವನ್ನು ಹೇಳ್ತಾರೆ. ಎನ್ನೊಡಲಾದರೆ ಎನ್ನೆ ಎನ್ನ ಇಚ್ಛೆಯಲ್ಲೇ ಇರದೆ, ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ನೊಡಲೂ ಅಲ್ಲ ನಿನ್ನೊಡಲೂ ಅಲ್ಲ, ನೀ ಮಾಡಿದ ಜಗದ ಭಿನ್ನಾಣದ ಒಡಲು ಕಾಣ ರಾಮನಾಥ. ಭಾಳ ಅದ್ಭುತವಾಗಿ ಇದರ ರಹಸ್ಯವನ್ನು, ಶರೀರದ ರಹಸ್ಯವನ್ನು ಇಲ್ಲಿ ಬಿಚ್ಚಿಡ್ತಾರೆ ಅವ್ರು. ಇದು ನನ್ನ ಶರೀರ ಆಗಿತ್ತು ಅಂತಂದ್ರೆ ನನ್ನ ಇಚ್ಛೆಯಲ್ಲಿ ಇರ್ತಿತ್ತು. ಮತ್ತು ನನ್ನ ಶರೀರ ಅಂದರೆ ಈ ಶರೀರ ಪಂಚಭೂತಗಳಿಂದ ನಿರ್ಮಾಣ ಆಗ್ಯದ. ಆತ್ಮಶಕ್ತಿಯಿಂದ ಪಂಚಭೂತಗಳು ಸಂಘಟಿತಗೊಂಡು, ಪ್ರಕೃತಿಯಿಂದ ಆತ್ಮಶಕ್ತಿಯಿಂದ ಪಂಚಭೂತಗಳು ಸಂಘಟಿತಗೊಂಡು ಈ ಶರೀರದ ರಚನೆ ಆಗಿದೆ. ಅದಕ್ಕಾಗಿ ಎನ್ನ ಇಚ್ಛೆಯಲ್ಲಿ ಅಂದರೆ ಆತ್ಮನ ಇಚ್ಛೆ ಅಥವಾ ಸಾಧಕನ ಇಚ್ಛೆ ಇದು ನಡೆಯಂಗಿಲ್ಲ. ಯಾಕಂದ್ರೆ ಆತ್ಮ ಒಂದು ಬಯಸಿದ್ರೆ ಸಾಧಕ ವಿಕಾರರಹಿತನಾಗಿರ ಇರಬೇಕಂತ ಬಯಸ್ತಾನ. ಆದ್ರೆ ದೇಹ ಮತ್ತೊಂದನ್ನು ಬಯಸ್ತದೆ. ಅದಕ್ಕಾಗಿ ಎನ್ನ ಎನ್ನೊಡಲಾದರೆ ಎನ್ನಿಚ್ಛೆಯಲ್ಲಿರದೆ, ಮುಂದವ್ರು ಹೇಳ್ತಾರೆ ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ. ನಿನ್ನೊಡಲು ಅಂದ್ರೆ ಪರಮಾತ್ಮನ, ಪರಾತ್ಪರ ಪರಶಿವನ ಒಡಲು. ಪರಮಾತ್ಮನ ಇಚ್ಛೆಯಲ್ಲೇ ಇತ್ತು ಅಂತಂದ್ರೆ ಪರಮಾತ್ಮನ ಗುಣಗಳನ್ನು ಹೊಂದಬೇಕಾಗ್ತದೆ. ಆವಾಗ ಈ ದೇಹದ ಕ್ಷುತ್ ಪಿಪಾಸೆ ಅಂದ್ರೆ ಇವು ಯಾವುವು ಅದಕ್ಕೆ ಜರ ಮರಣ ಇವು ಯಾವುವು ಇರಂಗಿಲ್ಲ. ಅದಕ್ಕೆ ಅದು ಪರಮಾತ್ಮ ಪರಮಾತ್ಮನ ಇಚ್ಛೆಯೊಳಗೂ ಇರಂಗಿಲ್ಲ, ಮತ್ತು ಆತ್ಮನ ಇಚ್ಛೆಯೊಳಗೂ ಇರಂಗಿಲ್ಲ. ಮತ್ತು ಯಾರ ಇಚ್ಛೆಯಲ್ಲಿರ್ತದೆ? ಇದು ಹೆಂಗಾಗ್ಯದ? ಜಗದ ನೀ ಮಾಡಿದ ಜಗದ ಭಿನ್ನಾಣದೊಡಲು. ಅದಕ್ಕೆ ನಾವು ಭಿನ್ನಾಣವನ್ನಂದ್ರೆ ಮಾಯೆಯನ್ನು ಅರ್ಥ ಮಾಡ್ಕೋಬೇಕು. ಮಾಯೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಪ ಸಾಧಕ ಪರಮಾತ್ಮನ ಗುಣಗಳನ್ನು ಅಂದ್ರೆ ಆತ್ಮನ ಗುಣಗಳನ್ನು ಅಳವಡಿಸಿಕೊಂಡು ಮಾಯೆಯನ್ನು ಅರ್ಥ ಮಾಡಿಕೊಂಡು ಮಾಯೆಯನ್ನು ಹಳೆ ಅಳಿದು ಮಾಯೆಯನ್ನು ಕಳೆದು ಆತ್ಮ ಸಾಧಕನ ಗುಣಗಳನ್ನು, ಆತ್ಮನ ಗುಣಗಳನ್ನು ನಾವು ಅಳವಡಿಸಿಕೊಂಡು ಹೊಂಟೀವಿ ಅಂತಂದ್ರೆ ನಾವು ಆರೋಗ್ಯವಂತ ಬಾಳವನ್ನು ಮತ್ತು ಬದುಕಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಾವು ಅವ್ರು ಹೇಳ್ತಾರೆ ಏನು, ಎನ್ನೊಡಲಾದರೆ ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿದ್ದರೆ, ಅದು ಎನ್ ಎನ್ನೆಯೊಡಲೂ ಅಲ್ಲ ನಿನ್ನೊಡಲೂ ಅಲ್ಲ, ನೀ ಮಾಡಿದ ಜಗದ ಭಿನ್ನಾಣದೊಡಲು ಕಣ ರಾಮನಾಥ ಅಂತ. ಅದಕ್ಕೆ ಈ ಮಾಯೆ ಏನದ ನಮ್ಮನ್ನು ಮರವಿಗೆ ಹಾಕ್ತದ. ಅದಕ್ಕಾಗಿ ಆ ಮರವನ್ನು ಸರಿಸಿ ನಾವು ಭಿನ್ನಾಣದ ಒಡಲಾದಂಥ ಈ ಶರೀರದ ಗುಣಗಳನ್ನು ತಿಳಿದುಕೊಂಡು, ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾರೆ, ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ, ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ, ಚನ್ನಮಲ್ಲಿಕಾರ್ಜುನ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ ಅಂತ. ಅದಕ್ಕೆ ಹಾ ಹಾವುಗಾರ ಹೆಂಗೆ ಒಂದು ಹಾವನ್ನು ಆಡಿಸ್ಬೇಕಾಯಿತು ಅಂತಂದ್ರೆ ಅದರ ಎರಡು ವಿಷದ ಹಲ್ಲುಗಳನ್ನು ತೆಗಿತಾ ತೆಗೆದ ಅದನ್ನು ತನ್ನ ಉಪಜೀವನಕ್ಕೆ ಸಾಧನವನ್ನಾಗಿ ಮಾಡ್ಕೋತಾನೆ. ಹಂಗೆ ನಾವು ಸಹಿತ ಈ ವಿಕಾರಯುಕ್ತವಾದಂಥ ಕಾಯವನ್ನು ತಿಳಿದುಕೊಂಡು ಕಾಯ ಗುಣ ವಿವರಿಸಬಲ್ಲಡೆ, ಈ ಕಾಯಗುಣವನ್ನು ನಾವು ತಿಳ್ಕೊಂಬಿಟ್ಟೀವಿ ಅಂತಂದ್ರೆ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡೀವಿ ಅಂತಂದ್ರೆ ನಮಗೇನಾಗತ್ತೆ, ಕಾಯದ ಸಂಘವೇ ಲೇಸು ಕಂಡಯ್ಯ. ಕಾಯ ಗುಣಗಳನ್ನು ತಿಳ್ಕೊಬೇಕಲ್ಲ ನಾವು. ಅದಕ್ಕಾಗಿ ಕಾಯದ ಗುಣಗಳು ಸಹ ಬಹಳಷ್ಟು ಅದಾವೆ. ಅದಕ್ಕೆ ಕಾಯ ಗುಣಗಳನ್ನು ನಾವು ಅದಕ್ಕೆ ಕರ್ಣ ಹಸಿಗೆಯನ್ನು ಮತ್ತು ಅದರಲ್ಲಿರುವಂಥ ಅನೇಕ ಜ್ಞಾನಿಗಳು ಅನುಭಾವಿಗಳು ಹೇಳಿರುವಂಥ ಈ ಕಾಯದ ಗುಣಗಳನ್ನು ಹೇಗೆ ನಾವು ಸವ ಸಾವಕಾಶವಾಗಿ ಅದನ್ನು ಕಳ್ಕೋಬೇಕು ಅಂತ ಅನ್ನೋದನ್ನು ನಾವು ಸಾಧನೆಯಿಂದ ತಿಳ್ಕೊಂಡು ಕಾಯಗುಣಗಳನ್ನು ಮತ್ತು ಅದರ ಆಸೆ, ಆಮಿಷ, ರೋಷ, ಹರ್ಷ ಇಂಥವೆಲ್ಲವನ್ನು ಹೆಂಗೆ ಕಡಿಮೆ ಮಾಡ್ಕೋಬೇಕು, ಇದೆಲ್ಲ ಗೊತ್ತಾಯಿತು ಅಂತಂದ್ರೆ ಕಾಯಗುಣ ವಿವರಿಸಬಲ್ಲ ಕಾಯದ ಸಂಘವೇ ಲೇಸು ಕಂಡಯ್ಯ. ಇದೆಲ್ಲ ಗೊತ್ತಾಯಿತು ಅಂತಂದ್ರೆ ಸಾಧಕ ಕ್ರಮೇಣ ಸಾಧನೆಯಿಂದ ಇದನ್ನೆಲ್ಲ ಕಳೆದುಕೊಂಡು ಸದ್ಗುಣಗಳನ್ನು ಅಳವಡಿಸ್ಕೊಂಡ್ಬಿಡ್ತಾನೆ. ಆವಾಗ ಮನುಷ್ಯನಿಗೆ ಡಿಸಿಪ್ಲಿನ, ಡೈರೆಕ್ಷನ್ನ, ಡೆಡಿಕೇಶನ್ನ, ಡಿವೋಷನ್ನ ಇವೆಲ್ಲ ಅಳವಡ್ತಾವೆ. ಅವನ ಅವನಿಗೆ ಅವನಲ್ಲಿ ಒಂದು ಶಿಸ್ತು ಬದ್ಧತೆ ಬರ್ತದೆ. ಮತ್ತು ಅವನಿಗೆ ಆ ಅರಿವು ಸರಿಯಾಗಿ ಮಾರ್ಗದರ್ಶನ ಮಾಡ್ತದೆ. ಮತ್ತು ಅದು ಮಾಡ್ತಾ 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 ಒಂದು ಹಾಬಿ, ಒಂದು ಹ್ಯಾಬಿಟ್ನ ಆಗ್ತದೆ, ಅದು ಡೆಡಿಕೇಶನ್ ಆಗ್ತದೆ. ಅದಕ್ಕಾಗಿ ಆಮೇಲೆ ಅದೇ ಒಂದು ತಪಸ್ಸಾಗಿಬಿಡ್ತದೆ ಅಲ್ಲಿ ಹೋಷನ್. ಅದಕ್ಕಾಗಿ ನಾವು ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕೈ ಚನ್ನಮಲ್ಲಿಕಾರ್ಜುನ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ. ಎಲ್ಲ ಮಹಾತ್ಮರು ಸಾಧಕರು ಎಷ್ಟು ಜನ ಶರಣರಾಗಿ ಹೋದರು, ಎಲ್ಲ ದೊಡ್ಡ ದೊಡ್ಡ ಮ ಅವರಿಗೆ ಕಾಯಗುಣ ಕಾಯಗುಣಗಳು ಕಾಯಗೊಂಡಿದ್ದರೆನಬೇಡ. ಅವ್ರ ಶರೀರ ಇದ್ದರೂ ಸಹಿತ ಶರೀರ ಗುಣಗಳನ್ನು ಮೀರಿ ನಿಂತಿರ್ತಾರೆ. ಅದಕ್ಕೆ ಮಾನವ ಜೀವನದ ಗುರಿ ಏನಪ್ಪ ಅಂತಂದ್ರೆ ಶರೀರ ಗುಣಗಳನ್ನು ಮಾಯೆಯ ಗುಣಗಳನ್ನು ಮೆಟ್ಟಿ ನಿಲ್ಲುವುದು. ಅದಕ್ಕೆ ಅದಕ್ಕೆ ಸಾಧನೆ ಅಂತಾರೆ. ಅದಕ್ಕಾಗಿ ಕಾಯಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ. ಅದೇ ರೀತಿ ಪ್ರಭುದೇವರು ವ್ಯೋಮಕಾಯ ಸಿದ್ಧ ನಿರಂಜನ ವಿಭು ಅಲ್ಲಮ ಪ್ರಭುದೇವರು ಒಂದು ವಚನವನ್ನು ಹೇಳ್ತಾರೆ. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತು. ಪಾಪ ಬೇರೆ ಪುಣ್ಯ ಬೇರೆ, ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು ಮಿಗದಿರಬಾರದು, ಒಡಲಿಚ್ಛೆಯ ಸಲ್ಲಿಸದೆ ನಿಮಿಷವಿರಬಾರದು. ಮಾಯಾ ಜ್ಯೋತಿ ವಾಯುವ ಕೂಡುವ ಮುನ್ನ, ಮಾಯಾ ಜ್ಯೋತಿ ವಾಯುವ ಕೂಡದ ಮುನ್ನ ಭಕ್ತಿ ಮಾಡಬಲ್ಲದೆ ಶರಣನೆಂಬೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಇದ್ರಾಗ ಎಣ್ಣೆ ಬೇರೆ ಬತ್ತಿ ಬೇರೆ. ಬತ್ತಿ ಇದು ಘನ ಪದಾರ್ಥ, ಎಣ್ಣೆ ದ್ರವ ಪದಾರ್ಥ. ಬರೇ ಬತ್ತಿದ್ರೆ ದೀಪ ಉರಿಯಂಗಿಲ್ಲ, ಮತ್ತು ಬರೇ ಎಣ್ಣೆದ್ರೆ ದೀಪ ಇರಂಗಿಲ್ಲ. ಅದಕ್ಕಾಗಿ ಎರಡೂ ಕೂಡ್ರೆ, ಎರಡೂ ಕೂಡಿ ಜ್ಯೋತಿ ಹೊತ್ತಿಸಿದಾಗ ದೀಪ ಉರಿತದೆ, ಎರಡೂ ಕೂಟ ದೀಪ ಉರಿತದೆ. ಹಂಗೆ ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತು. ಎರಡೂ ಕೂಡಿ ಅದು ಹೆಂಗೆ ಒಂದು ದೀಪವಾಗ್ತದನೋ ಅಥವಾ ಒಂದು ಜ್ಯೋತಿ ಆಗ್ತದನೋ, ಹಂಗೆ ಪಾಪ ಬೇರೆ ಪುಣ್ಯ ಬೇರೆ. ಮನುಷ್ಯನ ಮನುಷ್ಯನಲ್ಲಿ ಪಾಪ ಪುಣ್ಯಗಳು ಎರಡೂ ಸಮನ್ವಯ ಇರ್ತಾವೆ. ಅದಕ್ಕೆ ಬರೀ ಪುಣ್ಯ ಮಾಡಿರೂ ಸಹಿತ ಶರೀರವನ್ನು ನಾವು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬರೀ ಪುಣ್ಯದ ಶರೀರವನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಚ್ಚ ಪೂರ್ಣ ಅಚ್ಚ ಬಂಗಾರದಿಂದ ಶುದ್ಧ ಪರಿಶುದ್ಧ ಬಂಗಾರದಿಂದ ಆಭರಣಗಳನ್ನು ತಯಾರು ಮಾಡ್ಲಿಕ್ಕಾಗಂಗಿಲ್ಲ. ಸ್ವಲ್ಪ ಆದರೂ ಯಾವುದಾದ್ರೂ ಲೋಹವನ್ನು ಕೂಡಿಸ್ಬೇಕಾಗ್ತದೆ. ಹಂಗೆ ಎಂಥ ಮಹಾತ್ಮ ಅದಾನಪ್ಪ ಅಂತಂದ್ರೆ ಸ್ವಲ್ಪ ಆದರೂ ಪಾಪ ಇದ್ದೇ ಇರ್ತದೆ. Man is not perfect. ಹಂಗೆ ಎಂಥ ಇದನ್ನು ಪಾಪ ಪಾಪ ಪಾಪಿಷ್ಟ ಅದಾನಪ್ಪ, ಎಂಥ ದುಷ್ಟ ಅದಾನಂದ್ರೆ ಅಂತ ಅವ ದುರಾತ್ಮ ಅದಾನಂದ್ರೂ ಅವನಲ್ಲಿ ಸ್ವಲ್ಪ ಆದರೂ ಪುಣ್ಯದ ಅಂಶ ಇದ್ದೇ ಇರ್ತದೆ. ಅದಕ್ಕಾಗಿ ಪಾಪ ಬೇರೆ ಪುಣ್ಯ ಬೇರೆ, ಎರಡೂ ಕೂಡಿ ಒಡಲಾಯಿತು. ಹಾಂ, ಪಾಪ ಪುಣ್ಯ ಕೂಡಿ ಒಡಲಾಗಿದೆ. ಒಡಲಿ ಮಿಗಬಾರದು, ಮಿಗದಿರಬಾರದು. ಈ ಶ ಇದನ್ನು ಈ ಶಬ್ದದ ಮುಖಾಂತರ ಪ್ರಭುದೇವರು ಮಧ್ಯಮ ಮಾರ್ಗವನ್ನು ಹೇಳ್ತಾರೆ ಇಲ್ಲಿ. ಸರಿ, ಅದಕ್ಕೆ ಹೆಂಗಪ್ಪ ಅಂತಂದ್ರೆ ನಮ್ಮ ಭಗವಾನ್ ಬುದ್ಧರು ಒಂದು ವೀಣೆಯ ಉದಾಹರಣೆಯನ್ನು ಕೊಡ್ತಾರೆ. ವೀಣೆಯ ತಂತಿ ಸೈಲಿತ್ತು ಅಂತಂದ್ರೆ, ಭಾಳ ಲೂಸ್ ಇತ್ತು ಅಂತಂದ್ರೆ ಸ್ವರ ಹೊರಡಂಗಿಲ್ಲ. ಆಮೇಲೆ ಭಾಳ ಬಿಗಿ ಆಯಿತು ಅಂದ್ರೆ ತಂತಿ ಹರಿತದೆ. ಅದಕ್ಕೆ ಆ ಶ್ರುತಿ ನೋಡಿ ನುಡಿಸಿದಾಗ ಮಾತ್ರ ನಾದ ಹೊಂಡುತ್ತದ. ಅದಕ್ಕಾಗಿ ಮಿಗಬಾರದು, ಮಿಗದಿರಬಾರದು, ಒಡಲಿಚ್ಛೆಯ ಸಲ್ಲಿಸದೆ ನಿಮಿಷವಿರಬಾರದು. ಅಂದ್ರೆ ಶರೀರದ ಅವಶ್ಯಕತೆಗಳನ್ನು ಪೂರೈಸ್ತಾ ಇರಬೇಕು. ತಪಸ್ಸು ಅಂತಂದ್ರೆ ಅದು ಶರೀರವನ್ನು ದೇಹಾರವ ಮಾಡುವ ಅನ್ನಗಳಿರ ಆಹಾರವ ನಿಕ್ಕಿರೆ, ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ ಅಂತ ಹೇಳ್ತಾರೆ ಶರಣರು. ಅದಕ್ಕಾಗಿ ಆಹಾರ ಇಲ್ದ ಮನುಷ್ಯನಿಗೆ ಯಾವ್ಯಾವುದಕ್ಕೆ ಶರೀರಕ್ಕೆ ಏನೇನು ಆಹಾರ ಬೇಕು ಅದನ್ನ ಒಡಲಿಚ್ಛೆಗೆ ಅಲ್ಲಲ್ಲೇ ಶರೀರಕ್ಕೆ ಆಹಾರವನ್ನು, ಮನಸ್ಸಿಗೆ ಜ್ಞಾನವನ್ನು ಕೊಡ್ತಾ ಹೋಗಬೇಕು. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ ಅವರು, ಮಿಗಬಾರದು, ಮಿಗದಿರಬಾರದು, ಒಡಲಿಚ್ಛೆಯ ಸಲ್ಲಿಸದೆ ನಿಮಿಷವಿರಬಾರದು. ಮಾಯಾ ಜ್ಯೋತಿ, ಇದು ಭಿನ್ನಾಣದ ಒಡಲು ಅಂತಂದ್ರೆ ಬೆಡಗು ಭಿನ್ನಾಣದ ಒಡಲು ಅಂತಂದ್ರೆ ಮಾಯಾಜ್ಯೋತಿ. ಇದು ಮಾಯೆ ಮಾಯಾಜ್ಯೋತಿ ವಾಯುವ ಕೂಡದ ಮುನ್ನ ಅಂದರೆ ಶರೀರ ಅಳಿಯುವಕ್ಕಿಂತ ಮುನ್ನ ಭಕ್ತಿ ಮಾಡಬಲ್ಲರೇ. ಇದು ಬಹಳ ಮಹತ್ವದ್ದು. ಮನುಷ್ಯನಿಗೆ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು BASAVANNA ವ್ರು ಹೇಳ್ತಾರೆ. ಭಗ ಭಕ್ತಿನ ಇದರದ್ದು ಇದನ್ನು ಅಂತ. ಅದಕ್ಕೆ ಭ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಅಂತ ಏನು BASAVANNA ವ್ರು ಹೇಳ್ತಾರಲ್ಲ, ಅದೇ ರೀತಿ ಮನುಷ್ಯ ಭಕ್ತಿವಂತನಾದಾಗ, ಯಾಕಂದ್ರೆ ಅದ್ರ ಬಗ್ಗೆ ಭಾಳಷ್ಟು ಶರಣರು BASAVANNA ವರ ಇನ್ನೊಂದು ಕಡೆ ಹೇಳ್ತಾರೆ, ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ. ಅವ ಎದಕ್ಕೆ ಜ್ಞಾನಕ್ಕೂ ಒಲೆಯಂಗಿಲ್ಲ, ಮತ್ತು ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನು, ಸಂಗೀತಕ್ಕೆ, ಕಲೆಗಳಿಗೆ, ಇವಕ್ಕೆ ಇವು ಯಾವಿದ್ರೂ ಆದ್ರೆ ಭಕ್ತಿಗೆ ಭಕ್ತಿ ಕಂಪಿತ, ಭಕ್ತಿಗೆ ಪರಮಾತ್ಮ ಗಡಗಡ ಅಂತ ನಡಗ್ತಾನಂತ. ಅದಕ್ಕೆ ಭಕ್ತಿ ಮಾಡಬಲ್ಲರೇ. ಭಕ್ತಿ ಅಂತಂದ್ರೆ ಮನು ಅಪಾರವಾದಂಥ ನಿರನ್ ನಿರಂತರವಾದಂಥ ಪ್ರೀತಿ ಅದು. ಅದಕ್ಕಾಗಿ ಭಕ್ತಿ ಮಾಡಬಲ್ಲರು ಶರಣನೆಂಬೆ. ಶರಣ ಅಂದರೆ ಯಾರಪ್ಪ ಅಂತಂದ್ರೆ ದೇಹ ಇರೋದ್ರಾಗನ ಸಾಧನೆಯಿಂದ ಭಕ್ತಿಯನ್ನು ಮಾಡ್ಲ ಮಾಡಿಬಿಟ್ರೆ ಮಾಯಾಜ್ಯೋತಿ ಅವ ಶರಣ ಅನ್ಸ್ಕೋತಾನ. ಅದಕ್ಕೆ ಮನುಷ್ಯ ಭಕ್ತಿ ಬಹಳ ಮುಖ್ಯ. ಭಕ್ತಿಗೆ ಇದು ಗುರುವಿನಿಂದ, ಶರಣರ ಸಂಘದಿಂದ, ಮತ್ತು ಅಭ್ಯಾಸದಿಂದ, ಜ್ಞಾನದಿಂದ, ಸಾಧನೆಯಿಂದ ಸಾಧ್ಯ. ಅದೇ ರೀತಿ ಪ್ರಭುದೇವ್ರದ್ದು ಇನ್ನೊಂದು ವಚನ ಹೇಳ್ತಾರೆ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆಯವರ ಇವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅದರ ಇಚ್ಛೆಯನ್ನರಿದು ಹೊರೆಯ ಹೊಡೆಯದಿದ್ದರೆ ಅದರ ಅಚ್ಚು ಮುರಿಯಿತ್ತು ಗುಹೇಶ್ವರ. ನೋಡಿ, ಕಾಲಿಗ ಕಾಲುಗಳೆರಡು ಗಾಲಿ ಇದ ಇಲ್ಲಿ ಒಂದು ತುಂಬಿದ ಬಂಡಿಗೆ, ಒಂದು ಬಂಡಿಗೆ ದೇಹವನ್ನು ಹೋಲಿಸ್ತಾರ ಪ್ರಭುದೇವರು. ಕಾಲುಗಳೆರಡು ಗಾಲಿ ಕಂಡಯ್ಯ, ಇವೆರಡು ಕಾಲುಗಳೇ ಈ ದೇಹಕ್ಕೆ ಗಾಲಿಗಳು. ಈ ಬಂಡಿಗೆ, ದೇಹವೆಂಬ ಬಂಡಿಗೆ ಈ ಎರಡು ಕಾಲುಗಳೇ ಗಾಲಿಗಳು. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಇದ್ರಾಗ ಭಾಳಷ್ಟು ಸರಕು ತುಂಬಿದ. ಹಾಂ, ಅದಕ್ಕೆ ಇದು ತುಂಬಿದ ಬಂಡಿ ಕಂಡಯ್ಯ, ಹೊಡೆಯುವವರು ಐವರು ಮಾನಿಸರು. ಭಾಳ ವಿಚಿತ್ರ ಇದು. ಒಂದು ಬಂಡಿ ಹೊಡಿಬೇಕಾತಂದ್ರೆ ಒಬ್ಬರೇ ಇರ್ತಾರೆ, ಒಬ್ಬರ ಹೊಡೆದ್ರನ್ನ ಸರಿಯಾಗಿ ನಡೀತಿರ್ತದ ಅದು. ಕುಂಡ್ರವ್ರು ಏಸ್ ಮಂದಿರೇ ಇರುವಾರಕ್ಕ, ಆದ್ರೆ ಬಂಡಿ ಹೊಡೆಯೋದು ಒಬ್ಬರ. ಆದ್ರೆ ಇಲ್ಲಿ ಪ್ರಭುದೇವರು ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ದೇಹವೆಂಬ ಬಂಡಿಯನ್ನು ಐದು ಮಂದಿ ಹೊಡ್ಲೆ ಹತ್ಯಾರಂತಾರೆ. ಈ ಪಂಚೇಂದ್ರಿಯ ಅನ್ನುವಂಥ ಐದು ಜನ ಈ ಬಂಡಿಯನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ಬಂಡಿ ಮತ್ತು ಹೆಂಗದ ಬಂಡಿ ಎಷ್ಟು ಸ ಚಲೋ ಹೊಂಟಿ ನಡೆದು ಸಾಗಿತ್ತು. ಅದಕ್ಕೆ ಯಾರಪ್ಪ ಅಂತಂದ್ರೆ ಮೂಗ, ಕಣ್ಣ, ನಾಲಿಗೆ, ಚರ್ಮ, ಕಿವಿ. ನಾಲಿಗೆ ತಂದ ನಡಿಬೇಕಂತದ, ಮೂಗ ತಂದ ನಡಿಬೇಕಂತದ, ಮತ್ತು ಕಣ್ಣ ತಂದ ನಡಿಬೇಕಂತದ. ಅದಕ್ಕೆ ಇವೆಲ್ಲ ಒಂದಕ್ಕೊಂದು ಸಮವಿಲ್ಲವಯ್ಯ. ಅವು ಒಂದ್ರ ಮಾತು ಒಂದು ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಇಂಥ. ಮತ್ತು ಇದನ್ನು ಸರಿಯಾಗಿ ಇದರ ಇಚ್ಛೆ ಏನಂದ್ರೆ ಆತ್ಮನ ಇಚ್ಛೆಯನ್ನು ತಿಳ್ಕೊ ತಿಳ್ಕೊಳ್ಳಿಲ್ಲ ಅಂದ್ರೆ ಅದರ ಅಚ್ಚು ಮುರಿಯಿತ್ತು ಗುಹೇಶ್ವರ. ಈ ಬಂಡಾಲಿ ಬ ಇದು ಗಾಲಿ ಒಗ್ಗಲಕ್ಕದ ಗಾಡಿ ಬಂಡಿ ಒಗ್ಗಲಕ್ಕದ, ಯಾಕಂದ್ರೆ ಅಚ್ಚು ಮುರಿತದ. ಅದಕ್ಕಾಗಿ.
ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಇದರ ಇಚ್ಛೆಯನ್ನರಿದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಅದಕ್ಕೆ ಆತ್ಮನ ಇಚ್ಛೆ, ಆತ್ಮನ ಗುಣಗಳು, ಆತ್ಮನ ಒಂದು ಏನಂದ ದಿವ್ಯತೆ ಉದ್ದೇಶ ಇರ್ತದೆ. ಅದನ್ನು ಮನುಷ್ಯ ವಿಕಾರರಹಿತನಾಗಿ ಬದುಕುವಂಥ ಒಂದು ಕಲೆಯನ್ನು ಗುರು, ಹಿರಿಯರು, ದೇವರು ಮತ್ತು ಸ್ವಾಧ್ಯಾಯ ಸಾಧನೆಯಿಂದ ನಾವು ಅರಿತುಕೊಂಡು ಅನುಸರಿಸಿದ್ದಾದ್ರೆ ಮಾತ್ರ ನಾವು ಅಚ್ಚು ಮುರಿಯಲ್ದಂಗೆ ಈ ಬಂಡಿಯನ್ನು ಸರಾಗವಾಗಿ ಸಾಗಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ. BASAVANNA ವರ ಹೇಳ್ತಾರೆ, ಏನಪ್ಪ ಅಂತಂದ್ರೆ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ಬೆರಳ ತನ್ ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತಿ ಸರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವಾ ಅಂತ. ನೋಡ್ರಿ, ಅವ್ರು ಏನಂತಾರ ಅಂತಂದ್ರೆ, ತಮ್ಮ ದೇಹವನ್ನು ಒಂದು ವೀಣೆಯ ಇದನ್ನು ಮಾಡ್ಕೊಂಡು ಏನಂತಾರೆ ಅವರು, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ನನ್ನ ಕಾಯವನ್ನು ಏನು ಮಾಡಪ್ಪ ಅಂತಂದ್ರೆ ಆ ವೀಣೆಯ ದಂಡಿಗೆಯನ್ನು ಮಾಡು, ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ. ಸೋರೆಕಾಯಿ ಅದು ಒಳಗೆ ಸ್ವಚ್ಛ ಪರಿಶುದ್ಧವಾಗಿರ್ಬೇಕು ಅಂದ್ರೆ ನಾದು ಹೊಂಡ್ತದೆ. ಆ ಆದ್ರೆ ಹಂಗೆ ತಲೆ ಸಹಿತ ಶುದ್ಧ ವಿಚಾರಗಳಿಂದ ಸ್ವಚ್ಛವಾಗಿರಬೇಕು. ಅನೇಕ ದುರ್ವಿ ದುರ್ವಿಚಾರಗಳಿಂದ ಮುಕ್ತವಾಗಿರಬೇಕು. ಅನೇಕ ದೋಷಗಳಿಂದ, ದುಶ್ಚಿಂತೆಗಳಿಂದ, ದುರ್ವಿಚಾರಗಳಿಂದ ಅದು ಮುಕ್ತವಾಗಿರಬೇಕು. ಅಂದ್ರೆ ಅದಕ್ಕೆ ಅದರಿಂದ ಸರಿಯಾಗಿ ನಾದ ಹೊಂದಲಿಕ್ಕೆ ಸಾಧ್ಯದ, ಅದಕ್ಕೆ ಸರಿಯಾದವಾದಂಥ ಸಾಧನೆ ಆಗಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ, BASAVANNAವ್ರು ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ನಾ ಎನ್ನ ನರಗಳ ತಂತಿಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ. ಇದರಿಂದ ಏನು ಹೊರಡಪ್ಪ ಅಂತಂದ್ರೆ ಬತ್ತೀಸರಾಗವ ಹಾಡಯ್ಯ ಅಂತ. ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವಾ. ಉರದಲೊತ್ತಿ ಬಾರಿಸು ಅಂತಂದ್ರೆ ಭಕ್ತಿ ವ್ಯಕ್ತ ಆಗಬೇಕು, ಮನುಷ್ಯನ ಪ್ರೀತಿ ಹೃದಯ ಅರಳಬೇಕು ಅಂತಾರೆ ಅವ್ರು. ಆ ಹೃದಯದ ಮೂಲಕ ಮನುಷ್ಯನಿಗೆ ಬುದ್ಧಿ ಬೇಕಾದಷ್ಟಿರುವ ತಕ್ಕ, ಆದ್ರೆ ಹೃದಯ ಇರಲಿಲ್ಲ ಅಂದ್ರೆ, ಪ್ರೇಮ ಇರಲಿಲ್ಲ ಅಂದ್ರೆ, ಭಕ್ತಿ ಇರಲಿಲ್ಲ ಅಂದ್ರೆ ಆ ಆ ಜ್ಞಾನಕ್ಕೆ, ಆ ಬುದ್ಧಿಗೆ, ಆ ಇದಕ್ಕೆ ಬೆಲೆ ಇಲ್ಲ ಅಂತಾರೆ ಅವ್ರು. ಅದಕ್ಕೆ ಕಂಪ್ಯಾಷನ್ is ನೋಡ್ರಿ, ಯಾವ ದಯವಿಲ್ಲದ ಧರ್ಮ ದೇವುದಯ. ಅದಕ್ಕೆ ಕರುಣೆ, ದಯೆ, ಮೈತ್ರಿ ಇಂಥವೆಲ್ಲ ಭಾಳ ಅತ್ಯವಶ್ಯದವ ಅಂತಾರೆ ಅವರು. ಅದಕ್ಕಾಗಿ ಮನುಷ್ಯ ಆರ್ಧ ಹೃದಯಾಗಿ ಅಂದ್ರೆ ತೆರೆದ ಹೃದಯಾಗಿ ಮತ್ತು ಭಕ್ತಿಯ ಇದನ್ನು ಪರಾಕಾಷ್ಠೆಯನ್ನು ಶರಣರು ಏನು ಮೆರೆದಾರ ಆ ದಾರಿಯಲ್ಲಿ ಸಹಿತ ಪ್ರತಿಯೊಬ್ಬರು ನಡೆದದ್ದಾದ್ರೆ ನಾವು ಈ ದೇಹವನ್ನು ಸರಿಯಾಗಿ ಉಪಯೋಗ ತಗೊಳಕ್ಕೆ ಸಾಧ್ಯದ ಅಂತ ಅವರು ಅನ್ನಿಸ್ತಾರೆ. ಹೀಗೆ ಶರಣರು ಭಾಳಷ್ಟು ನೋಡ್ರಿ, ಈ ಶರೀ ಶರೀರದಲ್ಲಿ ಶರೀರದ ಬಗ್ಗೆ ಅಭಿಮಾನ ಇರಬಾರ್ದು ಅಂಥೇಳಿ ಶರಣರು ಸಂಸಾರ ಹೇಯ ಸ್ಥಳ ಅಂತ ಒಂದು ಸ್ಥಳವನ್ನು ಇದು ಮಾಡ್ಯಾರ. ಅವ್ರು ಹೇಳ್ತಾರೆ, ಮೊದಲನೇದು ಪಿಂಡಸ್ಥಳ, ಎರಡನೇದು ಪಿಂಡ ಜ್ಞಾನ ಸ್ಥಳ, ಮೂರನೇದು ಸಂಸಾರ ಹೇಯ ಸ್ಥಳ. ಭಕ್ತ ಸ್ಥಳದೊಳಗೆ ಹದಿನೈದು ಅವಾಂತರ ಸ್ಥಳಗಳಂತ ಬರ್ತಾವೆ. ನಮ್ಮಲ್ಲಿ ಶಟಸ್ಥಳದಲ್ಲಿ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ಆರು ಸ್ಥಳಗಳು. ಆರು ಸ್ಥಳಗಳಲ್ಲಿ ಭಕ್ತ ಸ್ಥಳದಲ್ಲಿ ಹದಿನೈದು ಅವಾಂತರ ಸ್ಥಳಗಳು ಬರ್ತಾವೆ, ಉಪಸ್ಥಳಗಳು. ಒಂದನೇದು ಪಿಂಡಸ್ಥಳ, ಎರಡನೇದು ಪಿಂಡ ಜ್ಞಾನ ಸ್ಥಳ, ಮೂರನೇದು ಸಂಸಾರ ಹೇಯ ಸ್ಥಳ. ಅಂದ್ರೆ ಸಂಸಾರ ಎಷ್ಟು ಹೇಯ ಅದ ಅಂದ್ರೆ ಅಂದ್ರೆ ಸಂಸಾರದ ಅಭಿಮಾ ದೇಹದ ಅಭಿಮಾನದಲ್ಲೇ ಮನುಷ್ಯ ಕೂಡಬಾರ್ದು. ಅದಕ್ಕೆ ದೇಹದ ಅಭಿಮಾನವನ್ನು ಕಳ್ಕೊಂಡು ದೇಹದ ಏನು ಒಂದು ದಿವ್ಯತೆ ಅದ ಅಲ್ಲಿ ಅದನ್ನು ನಾವು ಗಳಿಸ್ಬೇಕಾತಂದ್ರೆ ದೇಹದ ಬಗ್ಗೆ ಆ ಹೇಯವಾದ ಎಷ್ಟೆಷ್ಟು ಹೇಯ ಅದ ಅದನ್ನು ಅದನ್ನು ಅನೇಕ ಸಾವಿರಾರು ನೂರಾರಷ್ಟು ಇದನ್ನು ಸಂಸಾರ ಹೇಯ ಸ್ಥಳದ ವಚನಗಳನ್ನು ಹೇಳ್ಯಾರ. ಅಕ್ಕ ಮಹಾದೇವಿ ತಾಯಿಯವರು ಈ ಸಂಸಾರ ಇದನ್ನು ಈ ದೇಹದ ಮಲವನ್ನು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಈ ದೇಹ ಹೆಂಗೆ ರಚನೆಗೊಂಡದ, ಏನೇ ಆ ಪರಮಾತ್ಮನನ್ನು ಅರಿಬೇಕಾಯಿತು ಅಂತಂದ್ರೆ ಈ ದೇಹದ ಹೊಲಸನ್ನು ತಿಳ್ಕೊಬೇಕು ನಾವು. ಇದರ ಇದರ ವ್ಯಾಮೋಹದಾಗ, ದೇಹದ ವ್ಯಾಮೋಹದಾಗ ಕುಂಡ್ರಬಾರ್ದು. ಅವ್ರು ಹೇಳ್ತಾರೆ, ಅವ್ರು ಅಮೇದ್ಯದ ಮಡಿಕೆ ಅಂದ್ರೆ ಇದು ಮಲಬದ್ಧತೆ, ಮಲ ಮಲದ ಭಾಂಡ ಅಂತಾರೆ ಅಮೇದ್ಯದ ಮಡಿಕೆ ಅಂದ್ರೆ. ನೋಡ್ರಿ, ನ ನಿಸರ್ಗ ಚಿಕಿತ್ಸಾದಾಗೂ constipation is the root cause for all the diseases ಅಂತ. ಅದಕ್ಕೆ ಮಲಬದ್ಧತೆ ಮನುಷ್ಯನ ಈಗ ಏನದಪ್ಪ ಮಾಡ್ರನ್ ಇದ್ರೊಳಗೆ ತಪ್ಪು ಆಹಾರ ವಿಹಾರ, ಏನು ಬೇಕ್ರಿ ಐಟಮ್ಸು ಅಥವಾ ಸರಿಯಾಗಿ ನೀರು ಕುಡಿಯಂಗಿಲ್ಲ, ಹಿಂಗೆ ಈ ಆಹಾರದ ಪದ್ಧತಿ ಗೊತ್ತಿಲ್ಲದಕ್ಕೆ ಫೈಬರ್ ಕಂಟೆಂಟ್ಸ್ ಅಂದ್ರೆ ನಾರಿನ ಅಂಶ ಅಥವಾ ತೌಡಿನ ಅಂಶ ಸುಮಾರು ನೈಂಟಿ ಪರ್ಸೆಂಟ್ ಜನರಿಗೆ. ಅದಕ್ಕೆ ನಮ್ಮ ಭಾಳ ದೊಡ್ಡ ಈಗ ಒಬ್ಬರು ಡಾಕ್ಟರ್ ವಿಶ್ವರೂಪ್ ರಾಯ್ ಚೌಧರಿ ಅಂತ ಹೇಳಿ ಹೇಳ್ತಾರೆ. ಅವರು ಮನುಷ್ಯ ಏನಪ್ಪ ವೆಜಿಟೇಬಲ್ಸ್, Fruits, sprouts, nuts, green leaves ಇವತ್ತನ್ನೆಲ್ಲ ತಗೊಳ್ತಾ ಇದ್ದರೆ ಇವು ಇವು ಮೊದಲು ಮನುಷ್ಯನಿಗೆ ಅವ ನಿಸರ್ಗದ ಅಂದರೆ ಪ್ರಕೃತಿಯ ಅನುರೂಪವಾಗಿ, ನಿಸರ್ಗದ ಅನುರೂಪವಾಗಿ ಬದುಕಬೇಕಾಗಿತ್ತು ಅಂತಂದ್ರೆ, ಅವ ಆರೋಗ್ಯವಂತನಾಗಿ ಬದುಕಬೇಕಾಗಿತ್ತು ಅಂತಂದ್ರೆ ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರೂ ಸಹಿತ ಇದನ್ನು ಔಷಧ ಅಂತನ ತಗೋಬೇಕು. ಮೊದಲಿಗೆ ಏನೇನು ತಗೋಬೇಕು ಅಂತಂದ್ರೆ ಫ್ರೂಟ್ಸ್, ಹಣ್ಣುಗಳನ್ನು ತಗೋತಾ ಇರಬೇಕು. ಯಾಕಂದರೆ ಇವೆಲ್ಲ ಗಾಡ್ ಮೇಡ್, ದೇವರು ಮಾಡಿಟ್ಟ ಅಡಿಗೆ. ಅದಕ್ಕೆ ಅದರಲ್ಲಿ ವಿಕಾರಗಳಿರಂಗಿಲ್ಲ. ಅದಕ್ಕೆ ಅವೆಲ್ಲ ಹೆಚ್ಚು ಪೋಷಣೆ ಪೋಷಣೆಯುಕ್ತ ಅಂದರೆ ವಿಟಮಿನ್ಸು, ಮಿನರಲ್ಸು, ಎಂಜೈಮ್ಸು ಅಂದ್ರೆ ಜೀವಸತ್ವ, ಲವಣ, ಕಿಣ್ವಗಳು ಭರ್ಪೂರಾಗಿರ್ತಾವೆ. ಯಾವುವು ನಮ್ಮ ನಾವು ನಿರೋಗಿಯಾಗಿ ಬದುಕಲಿಕ್ಕೆ ಭಾಳ ಅತ್ಯವಶ್ಯ ಅದಾವು, ಅವೆಲ್ಲ ಅದ್ರಾಗಿರ್ತಾವೆ. ಅದಕ್ಕೆ ಫ್ರೂಟ್ಸ್, ನಟ್ಸ್ ಅಂದರೆ ಒಣ ಹಣ್ಣುಗಳು, ಹಣ್ಣುಗಳು, ಒಣ ಒಣ ಹಣ್ಣುಗಳು ಅಂದ್ರೆ ದ್ರಾಕ್ಷಿ, ಗೋಡಂಬಿ ಇತ್ಯಾದಿ ಇವೆಲ್ಲ ನಟ್, ಬದಾಮ, ಪಿಸ್ತಾ ಇವಕ್ಕೆಲ್ಲ ನಟ್ಸ್ ಅಂತಾರೆ. ಫ್ರೂಟ್ಸ್, ನಟ್ಸ್ ಜೊತೆಗೆ ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಜೊತೆಗೆ ತರಕಾರಿ ಅಂದರೆ ವೆಜಿಟೇಬಲ್ಸ್ ಮತ್ತು ಗ್ರೀನ್ ಲೀವ್ಸ್ ಅಂದ್ರೆ ಇವೆಲ್ಲ ತೊಪ್ಪಲು ಪಲ್ಯಗಳು, ಮೆಂತಿ, ಇದನ್ನು ರಾಜಗಿರಿ, ಪಾಲಕ ಇತ್ಯಾದಿ ಗ್ರೀನ್ ಲೀವ್. ಯಾಕಂದ್ರೆ ಲವಣಗಳು, ಮಿನರಲ್ಸ್ ಇರುವುದ ಅವತ್ರೊಳಗೆ, ಅವೆಲ್ಲ ಅವತ್ರಲ್ಲಿ ಆರ್ಗ್ಯಾನಿಕ್ ವಾಟರ್ ಇರ್ತದೆ. ಅವೆಲ್ಲ ಸಹಿತ ಭಾಳಷ್ಟು ಪೋಷಕ ತತ್ವಗಳು ಅದರಲ್ಲಿ ಇರ್ತಾವೆ. ಅದಕ್ಕಾಗಿ ಹಣ್ಣು, ತರಕಾರಿ, ಒಣ ಒಣ ಹಣ್ಣುಗಳು ಮ ಅಂದರೆ ನಟ್ಸ ಮತ್ತು ವೆಜಿಟೇಬಲ್ಸ್, ಫ್ರೂಟ್ಸ್, ನಟ್ಸ್ ಇವೆ ವೆಜಿಟೇಬ ಇವೆಲ್ಲನೂ ಸಹಿತ ಮೊದಲಿಗೆ ತಗೊಂಡ ಆಮೇಲೆ ನೀವು ಪ್ರ ಏನು ಊಟ ಅಂತ ಏನು ಮಾಡ್ತಿರಲ್ಲ ಅದನ್ನು ಮಾಡಿದ್ರೆ ಮಾಡಿದ್ದಾದ್ರೆ ಮೊದಲಿಗೆ ಸುಮಾರು ಏಳು ಎಂಟುನೂರು ಗ್ರಾಮ್, ಸುಮಾರು ಆರುನೂರಿಂದ ಎಂಟುನೂರು, ಐದುನೂರಿಂದ ಎಂಟುನೂರು ಗ್ರಾಮ್ದಷ್ಟು ಇದನ್ನು ತಗೊಂಡ ಆ ನಂತರ ನಾವು ಏನ್ರಿ ಆಹಾರವನ್ನು ತಗೊಂಡಿದ್ದಾದ್ರೆ ನಾವು ರೋಗಿ ಆಗಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಕಾನ್ಸ್ಟಿಪೇಷನ್ನ ಮನುಷ್ಯನ ಒಂದು ಭಯಾನಕವಾದಂಥ ಒಂದು ಅನ್ಅವಾಯ್ಡೇಬಲ್ ಇದನ್ನ ಆಗಿಬಿಟ್ಟದ ಈಗ. ಅದಕ್ಕಾಗಿ ಎಲ್ಲರೂ ಸಹಿತ ಸ್ವಲ್ಪ ನಾವು ಎಚ್ಚರಾಗಿ ಹೆಚ್ಚು ನಮ್ಮ ಆಹಾರದಲ್ಲಿ ಮೊದಲಿಗೆ ಪ್ರಾಶಸ್ತ್ಯವನ್ನು ಎದಕ್ಕೆ ಕೊಡಬೇಕಪ್ಪ ಅಂತಂದ್ರೆ ಈ ರಾ ಡೈಟ್, ಕಚ್ಚಾ ಆಹಾರ, ಅಮೃತ ಆಹಾರ, ಗಾಡ್ ಮೇಡ್ ಅಡಿಗೆ ಏನಿರ್ತದಲ್ಲ, ಹಣ್ಣು, ಹಂಪ್ಲ, ತರಕಾರಿ, ತೊಪ್ಪಲು ಪಲ್ಯ ಮತ್ತು ಫ್ರೂಟ್ಸ, ನಟ್ಸ, ಇವಕ್ಕೆಲ್ಲಕ್ಕೂ ಮೊಳಕೆ ಬಂದ ಕಾಳು, ಇಂಥವೆಲ್ಲ ನಮ್ಮ ಆಹಾರದಲ್ಲಿ ಅಳವಡಿಸಿಕೊಂಡು ದಾದ್ರೆ ಕೊಂಡದ್ದಾದ್ರೆ ಏನಾಕ್ಕದ ಅಂದ್ರೆ ಫೈಬರ್ ಕಂಟೆಂಟ್ ಅಂದ್ರೆ ಫೈಬರ್ ಸಮಸ್ಯೆ ಇರಂಗಿಲ್ಲ. ಈಗೆಲ್ಲ ಜನ ಏನು ಮಾಡಿಬಿಡ್ತಾರೆ, ಪಾಲಿಶ್ಡ್ ರೈಸು ಎಲ್ಲ ರಿಫೈನ್ಡ್ ರಿಫೈನ್ಡ್ ರಿಫೈನ್ಡ್, ಅದಕ್ಕೆ ರೋಗಗಳು ಹೆಚ್ಚಾಕ್ಕವ. ಯಾಕಂದ್ರೆ ಇವೆಲ್ಲ ಬ ರಿಫೈನ್ಡ್ ಇದನ್ನ ಏನಿರ್ತಾವೆ ಅವೆಲ್ಲ ಡಬ್ಬ ಬಂದು ಖಾದ್ಯ ಆಗಲಿ, ಇವು ರಿಫೈನ್ಡ್ ಆಹಾರ ಆಗಲಿ, ಇವೆಲ್ಲ ಜೀರೋ ಕ್ಯಾಲರೀಸ್ ಆಗಿರ್ತಾವೆ. ಇವು ಪೋಷಕ ತತ್ವಗಳನ್ನು ಕೊಡಂಗಿಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿ.